ಗೌರಿ ಗಣೇಶ ಹಬ್ಬದ ಅಂಗವಾಗಿ ಪುರಸಭೆಯ ಮೂವತ್ತೆಂಟು ಪೌರಕಾರ್ಮಿಕರಿಗೆ ಸಂಸದ ಶ್ರೇಯಸ್ ಪಟೇಲ್ ಅವರ ಆಶಯದಂತೆ ಹೊಸ ಬಟ್ಟೆಗಳನ್ನು ವಿತರಿಸಲಾಯಿತು. ಸಂಸದರ ಪರವಾಗಿ ಮಾಜಿ ಅಧ್ಯಕ್ಷ ಸೈಯದ್ ಮುಫೀಜ್ ಹಾಗೂ ಸದಸ್ಯರು ಉಡುಗೊರೆ ಹಸ್ತಾಂತರಿಸಿದರು. ಪೌರಕಾರ್ಮಿಕರು ಹಬ್ಬದ ಸಂಭ್ರಮದಿಂದ ದೂರ ಉಳಿಯಬಾರದು ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಅಂತ ಆಯೋಜಕರು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಅಧ್ಯಕ್ಷ ಸೈಯದ್ ಮುಫೀಜ್, ಸಂಸದರು ಸದಾ ಪೌರಕಾರ್ಮಿಕರ ಬೆಂಬಲದಲ್ಲಿದ್ದಾರೆ. ಅವರ ಸರಳ ಸಜ್ಜನಿಕೆಯ ನಡೆ ಮುಂದಿನ ದಿನಗಳಲ್ಲಿ ಶಾಶ್ವತವಾಗಲಿ ಅಂತ ಹೇಳಿದರು.
ಶ್ರೀ ಗಣೇಶ ಹಬ್ಬದ ಪ್ರಯುಕ್ತ ನಮ್ಮ ಜನ ಮೆಚ್ಚಿದ ನಾಯಕರಾದ ಶ್ರೇಯಸ್ ಪಟೇಲ್ ಎಂ ಪಿ ಸಾಹೇಬರು ಇವತ್ತು ಇಡೀ ಜಿಲ್ಲೆ ಜಿಲ್ಲೆಯಲ್ಲಿ ಪೌರ ಕಾರ್ಮಿಕರಿಗೆ ಒಂದು ಬಾಗ್ನ ರೂಪದಲ್ಲಿ ಬಟ್ಟೆ, ಎಲ್ಲ ಪೌರ ಕಾರ್ಮಿಕರಿಗೂ ಬಟ್ಟೆ ಕೊಡಿ ಅಂತ ಹೇಳಿ ಎಲ್ಲರಿಗೂ, ಎಲ್ಲ ಮುನ್ಸಿಪಾಲ್ಟಿ ನಾಮಿನಿ ಸದಸ್ಯರು, ಕೌನ್ಸಿಲ್ಗಳು, ಎಲ್ಲ ಲೀಡರ್ಗಳಿಗೆ, ಮುಖಂಡರುಗಳಿಗೆಲ್ಲ ಸೇರಿಕೊಂಡು ಕೊಡಿ ಅಂತ ಹೇಳಿ ಒಂದು ಸೂಚನೆ ಕೊಟ್ಟಿದ್ರು. ಆ ಮುಖಾಂತರ ನಾವು ಇವತ್ತು ಬಟ್ಟೆ ವಿತರಣೆ ಮಾಡ್ತಾ ಇದ್ದೀವಿ.
ಪುರಸಭಾ ಸದಸ್ಯೆ ಅನ್ನಪೂರ್ಣ ಅವರು ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪ್ರತಿಯೊಬ್ಬ ಪೌರಕಾರ್ಮಿಕರಿಗೂ ಹಬ್ಬದ ಪ್ರಯುಕ್ತ ಹೊಸ ಬಟ್ಟೆಗಳನ್ನು ವಿತರಿಸಲಾಗಿದೆ. ಸಂಸದರ ಈ ನಡೆ ಪ್ರಶಂಸನೀಯ ಅಂತ ಹೇಳಿದರು.
ನಮಸ್ಕಾರ ಎಲ್ಲರಿಗೂ. ನಾಳೆ ಮತ್ತು ನಾಡಿದ್ದು ಗೌರಿ ಹಬ್ಬ ಮತ್ತು ಗಣೇಶ ಹಬ್ಬ ಇರೋದ್ರಿಂದ ನಮ್ಮ ಮಾನ್ಯ ಎಂ ಸಂಸದರಾದಂತಹ ಶ್ರೇಯಸ್ ಪಟೇಲ್ ಅವರು ನಮ್ಮ ಪೌರ ಕಾರ್ಮಿಕರಿಗೋಸ್ಕರ ಬಟ್ಟೆಗಳನ್ನು ಕಳಿಸಿದ್ದಾರೆ. ತುಂಬ ಸಂತೋಷದ ಸಂಗತಿ ಇದು. ಇಡೀ ಹಾಸನ ಡಿಸ್ಟಿಕ್ಕಿಗೆ ಎಲ್ಲೆಲ್ಲಿ ಪೌರ ಕಾರ್ಮಿಕರು ಕಾರ್ಯನಿರ್ವ ಕಾರ್ಯನಿರ್ವಹಿಸಿದ್ರೋ ಅವರಿಗೆಲ್ಲ ಕಳಿಸ್ಕೊಟ್ಟಿದ್ದಾರೆ. ದೇವರು ಭಗವಂತ ಅವರಿಗೂ ಆಯುಸ್ಸು ಶ್ರೇಯಸ್ಸೆಲ್ಲ ನೀಡಲಿ. ಹಾಗೆ ನಮ್ಮ ಪೌರ ಕಾರ್ಮಿಕರಿಗೂ ಒಳ್ಳೆಯ ದೇವರು ಶಕ್ತಿಯನ್ನು ನೀಡಲಿ ಕೆಲಸ ಮಾಡಲಿಕ್ಕೆ. ನಮ್ಮ ಊರನ್ನು ಸ್ವಚ್ಛ ಮಾಡ್ತಕ್ಕಂತಹ ಅವ್ರನ್ನ ಗುರುತಿಸಿ ಈ ಬಟ್ಟೆನ ಕಳಿಸ್.
ನಮ್ಮ ಜನಪ್ರಿಯ ನಾಯಕರಾದಂತಹ ಶ್ರೇಯಸ್ ಪಟೇಲ್ ಅವರು ಒಂದು ನಿರ್ಧಾರನ ತಗೊಂಡಿದ್ದಾರೆ. ಇದು ಹಾಸನ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಎಲ್ಲ ಜಿಲ್ಲೆಯ ಎಲ್ಲ ಪೌರಕಾರ್ಮಿಕರಿಗೂ ಗೌರಿ ಹಬ್ಬದ ದಿನ ಬಾಗಿನ ಕೊಡೋ ರೀತಿಯಲ್ಲಿ ಏನು ವಸ್ತ್ರಗಳನ್ನ ಕೊಡ್ತಾ ಇದ್ದಾರೆ. ಹೊಸ ಸಂಪ್ರದಾಯನ ಒಂದು ನಮ್ಮ ಎಂ ಪಿ ಸಾಹೇಬರು ಹುಟ್ಟಾಕಿದ್ದಾರೆ. ಇದು ಇದೇ ರೀತಿ ಮುಂದುವರ್ಕೊಂಡು ಹೋಗಲಿ. ಹಾಗೂ ನನ್ನೆಲ್ಲ ಆತ್ಮೀಯ ಸಾರ್ವಜನಿಕರು ಹಾಗೂ ಪೌರಕಾರ್ಮಿಕರಿಗೂ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯನ ಕೋರ್ತಾ ಈ ಸಂಪ್ರದಾಯನ ಮುಂದುವರ್ಸ್ಕೊಂಡು ಹೋಗಲಿ ಅಂತ ಹೇಳ್ತಾ ಶ್ರೇಯಸ್ ಪಟೇಲ್ ಅವರಿಗೆ ಧನ್ಯವಾದನ ತಿಳಿಸ್ತಾ ಇದ್ದೀನಿ.
ಸೊ ಗೌರಿ ಹಬ್ಬಕ್ಕೆ ಶುಭಾಶಯ ಹೇಳ್ತಾ, ಇವತ್ತು ನಮ್ಮ ಎಂ ಪಿ ಸಾಹೇಬರು ಏನು ಪೌರ ಕಾರ್ಮಿಕರಿಗೆ ಒಂದು ಬಟ್ಟೆಯ ಗೌರಿ ಮತ್ತು ಗಣೇಶ ಹಬ್ಬಕ್ಕೆ ಕೊಟ್ಟು ಅವ್ರಿಗೆ ಕೂಡ ಎಲ್ಲ ಸಮ ಎಲ್ಲರೂ ಕೂಡ ಸಮಾನತೆ ಕಾಣಬೇಕು ಅಂತೇಳಿ ಒಳ್ಳೆ ಯೋಜನೆ ಇಟ್ಕೊಂಡು ಎಲ್ಲರೂ ಕೂಡ ಒಂದು ಗುರುತು ಮಾಡೋಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ಪುರಸಭೆ ಏನು ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಏನು ನಮ್ಮ ಮುಖ್ಯ ಜನ ಇದ್ದಾರೆ ಎಲ್ಲರೂ ಕೂಡ ಸೇರಿ ಬೆಳೆಕಟ್ಟು ಅಧ್ಯಕ್ಷರೆಲ್ಲ ಸೇರಿ ಇವತ್ತು ಬಟ್ಟೆನ ಅವರಿಗೆ ವಿತರಣೆ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರು ಕೂಡ ಒಳ್ಳೇದಾಗಲಿ, ಎಂ ಪಿ ಸಾಹೇಬರು ಕೂಡ ಮುಂದಿನ ದಿನಗಳು ಇದೇ ರೀತಿ ಬೆಳೀಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಜನಪ್ರಿಯ ಶಾಸಕ ನಾಯಕರಾದಂಥ ಸಂಸದರು ಶ್ರೀ ಶ್ರೇಯಸ್ ಪಟೇಲ್ರವರು ಇಂದು ಪೌರ ಕಾರ್ಮಿಕರಿಗೆ ಬಟ್ಟೆಯನ್ನು ವಿತರಿಸಬೇಕು ಅಂತೇಳಿ ಆ, ಸೂಚನೆ ನೀಡಿದ ಮೇರೆಗೆ ನಮ್ಮ ಸಕಲೇಶಪುರದ ಟೌನ್ ಉಸ್ತುವಾರಿಗಳು, ಮಾಜಿ ಪುರಸಭಾಧ್ಯಕ್ಷ ಸೈಯದ್ ಮುಫೀಜ್ರವರ ನೇತೃತ್ವದಲ್ಲಿ ಇಂದು ಪೌರ ಕಾರ್ಮಿಕರಿಗೆ ಬಟ್ಟೆಯನ್ನು ವಿತರಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿಲಾಗಿತ್ತು. ಈ ಕಾರ್ಯಕ್ರಮಕ್ಕೆಲ್ಲ ಪೌರ ಕಾರ್ಮಿಕರು ಹಾಗೂ ಕಾಂಗ್ರೆಸ್ ಮುಖಂಡರುಗಳು ಎಲ್ಲರೂ ಬಂದು ಭಾಗವಹಿಸಿದ್ದಾರೆ. ಇದೇ ರೀತಿ ವರ್ಷ ವರ್ಷ ಕೂಡ ಈ ಸಂಪ್ರದಾಯ ಮುಂದುವರೆದುಕೊಂಡು ಹೋಗಲಿ ಅಂತ ನಾವು ಕೇಳ್ಕೊತೇವೆ.
ಕಾರ್ಯಕ್ರಮದಲ್ಲಿ ಪುರಸಭೆಯ ನಾಮಿನಿ ಸದಸ್ಯರಾದ ಕಿರಣ್, ಜ್ಯೋತಿ ನವೀನ್, ಬಲ್ಕೀಸ್ ರಾಣಿ, ಅನೀಸ್ ಹಾಗೂ ಜಾಕೀರ್, ಕಲ್ಗನೆ ಪ್ರಶಾಂತ್ ಉಪಸ್ಥಿತರಿದ್ದರು.